ಹಾಯ್ ಹೆಲ್ಲೋ my dears, ಇವತ್ತೊಂದು ಅದ್ಭುತವಾದಂಥ ವಿಷಯ ನಿಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ನಾನು ಬಯಸ್ತೀನಿ. ಏನಂದರೆ ಕಂಪ್ಯಾರಿಸನ್. ಕಂಪ್ಯಾರಿಸನ್ ಅನ್ನೋದು ಈಗ ಬೇರೆಯವ್ರನ್ನ ನೋಡಿ ಅಥವಾ ನಮ್ಮನ್ನು ಅವರೊಂದಿಗೆ ಹೋಲಿಸ್ಕೊಂಡು ನಮ್ಮನ್ನು ನಾವು ಕುಗ್ಗಿಸ್ಕೊಳ್ಳೋದು ಅಥವಾ ನಮ್ಮ ಒಂದು ಆತ್ಮವಿಶ್ವಾಸ ಕಡಿಮೆ ಆಗೋದು, ಈ ಥರ ಎಲ್ಲ ಇದು ಇವತ್ತಿನಿಂದ ಬಂದಿರತಕ್ಕಂಥದ್ದಲ್ಲ, ಹಿಂದಿನಿಂದಲೂ ಬಂದಿದೆ. ಹಿಂದೆ ಎಲ್ಲ ಹೇಗೆ ಫೀಲ್ ಮಾಡ್ತಾಯಿದ್ರಂದರೆ, ಆವಾಗಿನ ಜನ್ರೇಷನೆಲ್ಲ ಒಂದು ಹಂತಕ್ಕೆ ಆಗ ಒನ್ ಟೈಮ್ ಊಟ, ಬಟ್ಟೆ, ಮಲ್ಗೋಕೆ ಒಂದು ಸ್ವಲ್ಪ ಜಾಗ ಸಿಕ್ಕಿದ್ರೆ ಸಾಕು, ಅವರೇ ದೊಡ್ಡ ವ್ಯಕ್ತಿ ಅನ್ನೋ ಥರ ಹಿಂದೆ ಇತ್ತು ಅಲ್ವಾ? ಈಗ ಜನ್ರೇಷನ್ ಬದಲಾಗ್ತಾ ಬದಲಾಗ್ತಾ ಒಂದೊಂದು ರೀತಿ ಒಂದೊಂದು ಕಂಪ್ಯಾರಿಸನ್ ಆಗ್ತಾ ಬರ್ತಾ ಇದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅವರು ದೊಡ್ಡ ದೊಡ್ಡ ಔಟ್ ಆಫ್ ಕಂಟ್ರೀಸ್ಗೆ ಹೋಗಿದ್ದಾರೆ, ಅಥವಾ ಒಳ್ಳೆ ಸೂಪರ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಅಥವಾ ಲಕ್ಸುರಿ ಕಾರ್ ತೊಗೊಂಡಿದ್ದಾರೆ, ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ದೊಡ್ಡ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಈ ಥರ ಕಂಪ್ಯಾರಿಸನ್ ಎಲ್ಲ ಮಾಡ್ಕೊಳ್ತಿರ್ತಾರೆ ಮೈ ಡಿಯರ್ಸ್. ಆದರೆ ಒಂದು ಕಹಿ ಸತ್ಯ ಏನಂದರೆ, ದೂರ ನಿಂತು ನೋಡಿದಷ್ಟೇ ಪ್ರತಿಯೊಬ್ಬರ ಲೈಫು ಅದೇ ವಾಸ್ತವ ಅಲ್ಲ, ಅದೇ ಸತ್ಯ ಅಲ್ಲ. ಅಂದರೆ ಈಗ ಯಾರದೇ ಒಂದು ಲೈಫಲ್ಲಾದ್ರೂ ಯಾರೇ ಆದ್ರೂ ಒಂದು ಪಾಸಿಟಿವ್ ವಿಷಯಗಳನ್ನು ಹಂಚ್ಕೊಳ್ಳಿಕ್ಕೆ ಬಯಸ್ತಾರೆ. ಅಂದರೆ ಯಾವುದೇ ಒಂದು ಮೋಟಿವೇಟ್ ಮಾಡೋ ತರಹ ಅಥವಾ ಏನೋ ಒಂದು ಒಳ್ಳೆಯ ವಿಚಾರ ಹಂಚ್ಕೊಳ್ಳಿಕ್ಕೆ ಬಯಸ್ತಾರೆ. ಅದೇ ತಾವು ಪಟ್ಟಂಥ ಕಷ್ಟ, ತಾವು ಪಟ್ಟಂಥ ಒಂದು ಈಗ ಒಂದು ನಮಗೊಂದು ಕಾಣ್ತಾ ಇದೆ ಅಂದರೆ, ಏನೋ ಒಂದು ವಸ್ತು ಕಾಣ್ತಾ ಇದೆ ಅಂದರೆ ಅದ್ರ ಬೆನ್ನ ಹಿಂದೆ ಅದರದ್ದೇ ಆದಂಥ ಶ್ರಮ, ಸ್ಟ್ರಗಲ್ಸು ಸಾಕಷ್ಟು ಇರುತ್ತೆ. ಅದನ್ನು ಕೆಲವರು ಹಂಚ್ಕೊಳ್ತಾರೆ, ಎಷ್ಟೆಲ್ಲ ಕಷ್ಟಪಟ್ಟು ಮೇಲೆ ಬಂದ್ವಿ ಅಂತ ಕೆಲವ್ರು ಹಂಚ್ಕೊಳ್ತಾರೆ, ಕೆಲವ್ರು ಹಂಚ್ಕೊಳ್ಳಲ್ಲ. ಈಗ ಕೆಲವರು ಒಂದಷ್ಟು ವೀಡಿಯೋಸ್ಗಳನ್ನ ನೋಡಿ ನಾವೇನು ಅಂದ್ಕೊಳ್ತಿರ್ತೀವಿ, ಅವ್ರದ್ದು ದೊಡ್ಡ ಯೂಟ್ಯೂಬ್ ಫ್ಯಾಮಿಲಿ ಆಗಿದೆ, ಇವ್ರದ್ದು ದೊಡ್ಡ ಇನ್ಸ್ಟಾ ಫ್ಯಾಮಿಲಿ ಆಗಿದೆ, ಇವ್ರದ್ದು ದೊಡ್ಡ FB family ಆಗಿದೆ, ಅವರೆಲ್ಲ ಹಾಗಿದ್ದಾರೆ ಹೀಗಿದ್ದಾರೆ, ಅವ್ರ ಲೈಫ್ ಹೀಗಿದೆ ಹಾಗಿದೆ ಅಂತ ಅಂದ್ಕೊಂಡು ನಮ್ಮನ್ನು ನಾವೇನು ಅಂದ್ಕೊಳ್ತೀವಿ, ನಮ್ಮ ಲೈಫ್ ಆ ಥರ ಇಲ್ಲ, ನಾವೇ ದುರದೃಷ್ಟವಂತರು ಅಂತ ನಾವು ಅಂದ್ಕೊಳ್ತೀವಿ. ಮೈ ಡಿಯರ್ಸ್, ನಾನು ಹೇಳೋದೇನೆಂದರೆ, ಖಂಡಿತ ಪ್ರತಿಯೊಬ್ಬರ ಲೈಫಲ್ಲೂ ಯಾರೂ ಪರ್ಫೆಕ್ಟ್ ಅಲ್ಲ. ಯಾರ ಲೈಫಲ್ಲೂ ಒಂದು ಸಣ್ಣ ನೋವು, ಕಣ್ಣೀರು, ಕಷ್ಟ ಇಲ್ಲದೆ ಖಂಡಿತ ಇರಲ್ಲ. ಪ್ರತಿಯೊಬ್ಬರ ಲೈಫಲ್ಲೂ ಅವ್ರಿಗೆ ಅವ್ರದ್ದೇ ಆದಂಥ ಸ್ಟ್ರಗಲ್ಸು ಖಂಡಿತ ಇದ್ದೇ ಇರುತ್ತೆ. ಅಂದರೆ ಈಗ ನಾನು ನನ್ನದೇ ಎಕ್ಸಾಂಪಲ್ ಕೊಡ್ತೀನಿ. ನೀವು ಈ ಒಂದು ಕ್ಯಾಮ್ರಾ ಅಥವಾ ಒಂದು ವಿಡಿಯೋ ಇನ್ಸ್ಟಾದಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ವಿಡಿಯೋ ಶೂಟ್ ಮಾಡಿದಾಗ ವಿಡಿಯೋಗೆ ನಾವು ಪ್ರಿಪೇರ್ ಆದಾಗ ಬೇರೆಯೇ ಇರುತ್ತೆ. ಅಂದರೆ ಈಗ ನಾವು ಒಂದು ಸ್ಯಾರಿ ಹಾಕ್ಕೊಂಡು ಡ್ರೆಸ್ ಹಾಕ್ಕೊಂಡು ರೆಡಿಯಾದಾಗ ಒಂಥರನೇ ಇರುತ್ತೆ. ಆ ಒಂದು ಟೈಮ್ ಅಂತ ಕೊಟ್ಟು ಅದಕ್ಕೆ ಪ್ರಿಪೇರ್ ಆಗೋದೇ ಬೇರೆ ಇರುತ್ತೆ ಅಲ್ವಾ? ಆದರೆ ನಮ್ಮ ಮನೆ ಅಂತ ಬಂದಾಗ ನಾವೂ ಹೌಸ್ ವೈಫ್ ಆಗಿನೋ ಅಥವಾ ಸಹಜವಾಗಿ ಗೃಹಿಣಿ ಆದರೆ ಮನೇಲಿ ಕೆಲಸ ಮಾಡಿಕೊಂಡು ಅಥವಾ ಮನೇಲಿ ಮಕ್ಕಳಿಗೆಲ್ಲ ಸಂಭಾಳಿಸ್ಕೊಂಡು ಮನೇಲೆಲ್ಲ ಕೆಲಸ ಮಾಡಿಕೊಂಡು ಅಥವಾ ಹೊರಗಡೆ ಕೆಲಸಕ್ಕೆ ಹೋಗೋರಾದರೆ ಹೊರಗಡೆ ಕೆಲಸ ಮಾಡಿಕೊಂಡು ಮನೆಯನ್ನು ಬ್ಯಾಲೆನ್ಸ್ ಮಾಡ್ತಾ ಮಕ್ಕಳನ್ನು ಬ್ಯಾಲೆನ್ಸ್ ಮಾಡ್ತಾ ಈ ಥರ ಎಲ್ಲ ಸ್ಟ್ರಗಲ್ಸ್ ಪಡೋರು ಇರ್ತಾರೆ. ಹಾಗಾಗಿ ನಾವು ಅವ್ರು ಚೆನ್ನಾಗಿದ್ದಾರೆ ಇವ್ರು ಚೆನ್ನಾಗಿದ್ದಾರೆ ಅಂತ ಜೆಲಸ್ ಫೀಲ್ ಮಾಡೋದಕ್ಕಿಂತ ನಮಗೇನು ಸಿಕ್ಕಿದೆ ಅದಕ್ಕೆ ದೇವ್ರಿಗೆ thanks ಹೇಳ್ತಾ ಖುಷಿ ಪಡ್ತಾ, ನಿನ್ನೆ ನಾವು ಒಂದು ಕಂಪ್ಯಾರಿಸನ್ ನಾವು ಹೇಗೆ ಮಾಡ್ಕೋಬೇಕಂದ್ರೆ, ಯಾರಾದರೂ ಬೆಳೀತಾ ಇದ್ದಾರೆ, ಯಾರಾದರೂ ಚೆನ್ನಾಗಿದ್ದಾರೆ ಅಂದರೆ ನೋಡಿ ಖುಷಿ ಪಡೋಣ, ಅದನ್ನು ಅಪ್ರಿಷಿಯೇಟ್ ಮಾಡೋಣ. ಹಾಗೇ ಒಂದು ಕನಸು ಕಾಣೋಣ. ಏನು ಗೊತ್ತಾ, ನಾವೂ ಏನಾದರೂ ಅಚೀವ್ ಮಾಡ್ತೀವಿ, ಅದು ನಮ್ಮ ಕೈಲಿ ಆಗತ್ತೆ, ನಾವು ಒಂದಷ್ಟು ಜನಕ್ಕೆ ಒಳ್ಳೆ ಏನಾದರೂ ಒಳ್ಳೇದು ಕೊಡ್ತೀವಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನಾವಿರೋಣ ಅಲ್ವಾ ಸ್ನೇಹಿತರೆ? ಈಗ ನೋಡಿ, ಒಂದು ಹೂವು ಅರಳ್ತಾ ಇದ್ದರೆ ನೋಡೋದಕ್ಕೆ ಎಷ್ಟು ಚೆಂದ ಕಾಣುತ್ತೆ ಅಲ್ವಾ? ಅದನ್ನ ನೋಡಿದಾಗ ನಮಗೇನು ಅನಿಸುತ್ತೆ, ಹಬ್ಬ ಏನು ಸಖತ್ತಾಗಿದೆ ಅಪ್ಪ, ಸೂಪರಾಗಿದೆ ಅಂತ ಅನಿಸುತ್ತೆ. ಹಾಗೆಯೇ ನಮ್ಮ ಯೋಚನೆಗಳು, ನಮ್ಮ ಯೋಜನೆಗಳು, ನಮ್ಮ ಸಂಕಲ್ಪಗಳು ಚೆನ್ನಾಗಿದ್ದಾಗ ನಮ್ಮ ಬದುಕು, ನಮ್ಮ ಜೀವನ ಚೆನ್ನಾಗಿರುತ್ತೆ. ಜೊತೆಗೆ ನಮ್ಮ ಗೋಲ್ಸ್ ಕೂಡ ಅಚೀವ್ ಆಗುತ್ತೆ, ನಮ್ಮ ಕನಸುಗಳು ನೆರವೇರುತ್ತೆ ಅಲ್ವಾ? ಹಾಗಾಗಿ ಯಾವತ್ತಿಗೂ ಕಂಪ್ಯಾರಿಸನ್ ಮಾಡ್ಕೊಳ್ಳೋದನ್ನು ಕೆಟ್ಟದಾಗಿ ಮಾಡ್ಕೊಳ್ಬೇಡಿ. ಅವ್ರಿಗಾಗಿದೆ ನನಗಾಗಿಲ್ಲ ಅದನ್ನು ನೀವು ನೆಗೆಟಿವಾಗಿ ತಗೊಳ್ಳೋದಕ್ಕಿಂತ, ಅವ್ರು ಹಾಗಿದ್ದಾರೆ ಹೀಗಿದ್ದಾರೆ ನಾನು ಹಾಗಿಲ್ಲ ಅಂತ ಅಂದ್ಕೊಳ್ಳೋದಕ್ಕಿಂತ ಯೋಚನೆ ಮಾಡಬೇಕು. ಏನಂದರೆ, ನಿನ್ನೆಗಿಂತ ನಾನು ಇವತ್ತು ಬೆಟರ್ ಇದ್ದೀನಾ, ಇವತ್ತಿಗಿಂತ ನಾನು ನಾಳೆ ಬೆಟರ್ ಆಗ್ತೀನಾ, ಮತ್ತು ನಾನು ಅದನ್ನು ಅಚೀವ್ ಮಾಡ್ತೀನಾ ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ಖಂಡಿತ ನಿಮ್ಗೆ ಸಾಧ್ಯ ಅಂತಲೇ ಅಂದ್ಕೊಳ್ಳಿ. ಯಾವಾಗಲೇ ಆಗಲಿ ನಿಮ್ಮ ಸಾಮರ್ಥ್ಯದ ಮೇಲೆ ನೀವು ಸಂಶಯ ಯಾವತ್ತೂ ಪಟ್ಕೊಳ್ಬೇಡಿ, ನಂಬಿಕೆ ಇಟ್ಕೊಳ್ಳಿ, ಭರವಸೆ ಇಟ್ಕೊಳ್ಳಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಬರೋ ಟೈಮ್ಗೆ ಬರಬೇಕು ಅಂತ ಇದ್ದರೆ ಖಂಡಿತ ಅದು ಬಂದೇ ಬರುತ್ತೆ, ನಿಮ್ಮನ್ನು ತಲುಪೇ ತಲುಪುತ್ತೆ ಅಲ್ವಾ? ಆದರೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಬೇಕು, ನಮ್ಮ ಶ್ರಮ ಏನಿರುತ್ತೆ, ನಮ್ಮ ಕೆಲಸ ಏನಿರುತ್ತೆ ನಾವು ಮಾಡಬೇಕು, ಪ್ರತಿಫಲ ಭಗವಂತನಿಗೆ ಬಿಡಬೇಕು ಅಲ್ವಾ? ಮೈ ಡಿಯರ್ಸ್, ಯಾರೆಲ್ಲ ನನ್ನ ಇವರು ಏನೋ ಒಂದು ಟೈಮ್ ಪಾಸ್ಗೆ ಹೇಳ್ತಾರೆ ಅಂತ ಅಂದ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಖಂಡಿತ ಮಾಡ್ಕೊಳ್ಬೇಡಿ. ಯಾಕಂದರೆ ಯಾವುದೇ ಒಬ್ಬ ವ್ಯಕ್ತಿಯ ಲೈಫಲ್ಲಿ ದೂರ ನಿಂತು ನೋಡೋದಕ್ಕೆ ಲೈಫು ತುಂಬ ಚೆಂದ ಅಂತ ಅನಿಸಿದ್ರು ಕೂಡ, ಆದರೆ ವಾಸ್ತವ ನೈಜತೆ ಬೇರೆಯೇ ಇರುತ್ತೆ. ಆದರೆ ನಾವೇನೆಂದರೆ ಪಾಸಿಟಿವ್ ವಿಷಯಗಳನ್ನು ತಗೊಳ್ಬೇಕು, ಪಾಸಿಟಿವಿಟಿಯನ್ನು ಸ್ಪ್ರೆಡ್ ಮಾಡಬೇಕು. ಅಂದರೆ ಸಕಾರಾತ್ಮಕ ವಿಚಾರಗಳನ್ನು ನಾವು ತಗೊಳ್ಬೇಕು, ನೆಗೆಟಿವ್ ವಿಚಾರಗಳನ್ನು ಬಿಟ್ಬಿಡಬೇಕು. ಆಗ ಮಾತ್ರ ನಾವು ಬೆಳೆಯೋದಕ್ಕೆ ಸಾಧ್ಯ, ಏನಾದರೂ ಒಂದು ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ಹಾಗೆ ಮೈ ಡಿಯರ್ಸ್, ನಿಮಗೆ ಏನು ಅರ್ಥ ಆಗಬೇಕಿತ್ತು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಏನಂದರೆ ಪಾಸಿಟಿವ್ ವಿಷಯಗಳನ್ನ ತಗೊಳ್ಬೇಕು, ನೆಗೆಟಿವ್ ವಿಷಯಗಳನ್ನ ಬಿಟ್ಬಿಡಬೇಕು. ಜೊತೆಗೆ ನಾವು ನಿನ್ನೆಗಿಂತ ಇವತ್ತು ಬೆಟರ್ ಇದ್ದೀವ, ಇವತ್ತಿಗಿಂತ ನಾಳೆ ಬೆಟರ್ ಆಗ್ತೀವ? ನಮ್ಮ ಅಭ್ಯಾಸಗಳ ಮೇಲೆ ಸ್ವಲ್ಪ ಹಿಡಿತ ಇಟ್ಕೊಂಡು ನಾವು ನಮ್ಮ ಒಂದು ಬೆಟರ್ ವರ್ಷನ್ ನಾವು ಆಗ್ತಾ ಬಂದರೆ ಖಂಡಿತ ಲೈಫ್ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನೆಂದರೆ ಮೈ ಡಿಯರ್ಸ್, ಒಂದು 3 ಇಯರ್ಸ್ ಆಫ್ಟರ್, ಅಂದರೆ ಒಂದು 3 ವರ್ಷಗಳ ನಂತರ ನೀವು ಹೇಗಿರ್ತೀರಾ ಅಂತ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಣ. ಏನಂದರೆ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಒಂದೊಳ್ಳೆ ಕೆಲಸದಲ್ಲಿದ್ದೀರಾ, ಒಂದೊಳ್ಳೆ ಸ್ಯಾಲ್ರಿ ತೆಗಿತಾ ಇದ್ದೀರಾ, ಜೊತೆಗೆ ಮನೆಯಲ್ಲಿ ಕೆಲಸವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಒಳ್ಳೆ ಬಜೆಟ್ ಅರ್ನಿಂಗ್ಸ್ ಮಾಡ್ತಾ ಇದ್ದೀರಾ. ನೀವೇ ಒಂದಷ್ಟು ಜನಕ್ಕೆ ಕೆಲಸ ಕೊಡೋ ಒಂದು ಕೆಪಬಿಲಿಟಿ ನಿಮಗೆ ಬಂದಿದೆ. ಜೊತೆಗೆ ಯಾವ್ದು ಎಂಥದ್ದೇ ಸಮಯ, ಸಂದರ್ಭ, ಪರಿಸ್ಥಿತಿ ಏನೇ ಇದ್ದರೂ, ಅಂದರೆ ಸ್ಟ್ರೆಸ್ ಆಗದೆ, ಟೆನ್ಷನ್ ಆಗದೆ, ಕೂಲಾಗಿ, ರಿಲ್ಯಾಕ್ಸಾಗಿ, ಕಾಮಾಗಿ ಎಲ್ಲವನ್ನು ಪೀಸ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತಿದ್ದೀರಾ. ಜೊತೆಗೆ ತುಂಬ ಮೆಚ್ಯೂರ್ಡ್ ಮೈಂಡೆಡಾಗಿ ನಡ್ಕೊಳ್ತಿದ್ದೀರಾ. ಯಾವುದೇ ನಿರ್ಧಾರಗಳು ತಗೊಳ್ಳೋವಾಗ ತುಂಬ ಯೋಚನೆ ಮಾಡಿ ಕರೆಕ್ಟಾಗಿ ಸರಿಯಾದ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಮತ್ತು ಇನ್ನೊಂದೇನೆಂದರೆ, ಕೆಲವ್ರಿಗೆ ಸಾವಿನ ಬಗ್ಗೆ ಭಯ. ಸಾವಿನ ಬಗ್ಗೆ ಖಂಡಿತ ಆತಂಕ ಬೇಡ. ಹುಟ್ಟು ಸಾವು ಅನ್ನೋದು ಪ್ರಕೃತಿಯ ಸಹಜ ಧರ್ಮ, ಸಹಜ ನಿಯಮ. ಅದರಲ್ಲಿ ಆತಂಕ ಪಡುವಂಥದ್ದು ಏನೂ ಇಲ್ಲ. ಇರೋ ತನಕ ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಹ್ಯಾಪಿಯಾಗಿರಿ ಮೈ ಡಿಯರ್ಸ್. ಒಳ್ಳೆಯದಾಗಲಿ ಅಂತ ಹೇಳ್ತಾ, ಒಳ್ಳೆ ಕನಸುಗಳನ್ನು ಇಟ್ಕೊಳ್ಳಿ, ಒಳ್ಳೆ ಗುರಿಯನ್ನು ಇಟ್ಕೊಳ್ಳಿ, ಎಲ್ಲವನ್ನು ಅಚೀವ್ ಮಾಡೋ ಮನಸ್ಸು ಮಾಡಿ. ಮನಸ್ಸಿದ್ರೆ ಖಂಡಿತ ಮಾರ್ಗ ಇದೆ. ಜೊತೆಗೆ ಒಳ್ಳೆಯದನ್ನು ಕಂಡಾಗ ಅದನ್ನು ಅಪ್ರಿಸಿಯೇಟ್ ಮಾಡುವಂಥ ಒಂದು ಗುಣವನ್ನು ಬೆಳೆಸ್ಕೊಳ್ಳಿ, ಎಲ್ಲವೂ ಒಳ್ಳೆಯದಾಗತ್ತೆ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಒಳ್ಳೆ ಕಮೆಂಟ್ಸ್ ಕೊಡಿ, ಲೈಕ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಟೋಟಲಿ ಒಂದಿಂದು ಒಟ್ಟಾರೆ ಒಂದು ಏನಂದರೆ ಪಾಸಿಟಿವಿಟಿಯನ್ನು ಸ್ಪ್ರೆಡ್ ಮಾಡಬೇಕು ಎಲ್ಲ ಕಡೆ, ಅದಷ್ಟೇ. ಬದುಕಲ್ಲಿ ಭರವಸೆ ಕಳ್ಕೊಂಡಿರೋರಿಗೆ ಒಂದು ಭರವಸೆ ಕೊಡಬೇಕು ಅಲ್ವಾ? Thank you.